ಪರಮೇಶ್ವರ jagadishwara, ಪರಮೇಶ್ವರ jagadishwara, Kalaburagi Shri Sharana Basaveshwara, Kalaburagi Shri Sharana Basaveshwara. ಅರಳಗುಂಡಗಿಯಲ್ಲಿ ನಿಮ್ಮಯ ಜನನ, ಸಾಲುಕ್ಯ ಮನೆ ತನಕ ನೀನಾದೋ ಕಿರಣ. ಅರಳಗುಂಡಗಿಯಲ್ಲಿ ನಿಮ್ಮಯ ಜನನ, ಸಾಲುಕ್ಯ ಮನೆ ತನಕ ನೀನಾದೋ ಕಿರಣ. ನಿತ್ಯವೂ ಮಾಡಿದೆ ಗುರವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರವಿನ ಸ್ಮರಣ. ಸತ್ಯ ಕಾಯಕ ಜ್ಯೋತಿ, ಸತ್ಯ ಕಾಯಕ ಜ್ಯೋತಿ ನೀನಾದೋ ಶರಣ. ಪರಮೇಶ್ವರ jagadishwara, ಪರಮೇಶ್ವರ jagadishwara, Kalaburagi Shri Sharana Basaveshwara, Kalaburagi Shri Sharana Basaveshwara. ಚಮೆದಮೆ ಎರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಹೊಲವನ್ನು ಹಸನಾಗಿ ಮಾಡಿದೆ. ಕ್ಷಮೆದಮೆ ಎರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಹೊಲವನ್ನು ಹಸನಾಗಿ ಮಾಡಿದೆ. ಭವಸಾರ ತಿಳಿಸಲು ಕುಂಟಿಯು ಹೂಡಿದೆ, ಭವಸಾರ ತಿಳಿಸಲು ಕುಂಟಿಯು ಹೂಡಿದೆ. ಗುರುವೆಂಬ ಬೀಜವನ್ನು, ಗುರುವೆಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ. ಪರಮೇಶ್ವರ jagadishwara, ಪರಮೇಶ್ವರ jagadishwara, Kalaburagi Shri Sharana Basaveshwara, Kalaburagi Shri Sharana Basaveshwara. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ ಮಾಡಿದರ ನಿಮ್ಮ ಲೀಲೆ ತೋರಿದೆ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ ಮಾಡಿದರ ನಿಮ್ಮ ಲೀಲೆ ತೋರಿದೆ. ಜಾತಿ ನನ್ನ ಮನೆಗೆ ಜ್ಯೋತಿ ನೀನಾದೆ, ಜಾತಿ ನನ್ನ ಮನೆಗೆ ಜ್ಯೋತಿ ನೀನಾದೆ. ದೊಡ್ಡಪ್ಪ ಅಪ್ಪಗೊಲಿದು, ದೊಡ್ಡಪ್ಪ ಅಪ್ಪಗೊಲಿದು ಸುಕ್ಷೇತ್ರ ಮಾಡಿದೆ. ಪರಮೇಶ್ವರ jagadishwara, ಪರಮೇಶ್ವರ jagadishwara, Kalaburagi Shri Sharana Basaveshwara, Kalaburagi Shri Sharana Basaveshwara, Kalaburagi Shri Sharana Basaveshwara.